ಆಕಾಶವಾಣಿ ವ್ಯಕ್ತಿತ್ವ ವಿಕಸನದ ಕುರಿತು ಛಲವಾದಿ ಗುರುಪೀಠ ಚಿತ್ರದುರ್ಗದ ಶ್ರೀ ಬಸವನಾಗಿದೇವ ಶರಣರೊಂದಿಗೆ ವಿಶೇಷ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ನಾವು ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅತ್ಯುತ್ತಮವಾಗಿ ಬದುಕಬೇಕು, ಜೀವನವನ್ನು ಸಾಗಿಸಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು, ಹೀಗೆಲ್ಲ ಮಾತನ್ನು ಕೇಳ್ತಾನೆ ಇರ್ತೀವಿ, ಹೇಳ್ತಾನೆ ಇರ್ತೀವಿ. ಸನ್ಮಾರ್ಗವನ್ನು ನಾವು ಪಡಿಬೇಕು ಅಂತಂದರೆ ನಮ್ಮ ವ್ಯಕ್ತಿತ್ವ ವಿಕಾಸ ಆದಾಗ ಮಾತ್ರ ಇದು ಸಾಧ್ಯ ಆಗುತ್ತೆ. ವ್ಯಕ್ತಿತ್ವ ವಿಕಸನವನ್ನು ಮಾಡಿಕೊಳ್ಳುವುದು ಸುಲಭ ಸಾಧ್ಯವಾದಂತಹ ಒಂದು ಮಾತಲ್ಲ. ಆದರೆ ಇಂದು 10 ಹಲವು ಪ್ರಮುಖರ ವ್ಯಕ್ತಿತ್ವವನ್ನು ವಿಕಾಸ ಮಾಡಿದಂತಹ ಒಬ್ಬ ವ್ಯಕ್ತಿಯವರನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ನಾವು ಸಾಮಾನ್ಯವಾಗಿ ಹೇಳುವಂಥ ಒಂದು ಮಾತಿದೆ, ಗುರಿ ಇರುತ್ತೆ, ಗುರಿ ಸಾಧಿಸುವುದಕ್ಕೆ ಗುರು ಬೇಕು ಅಂತ. ನಾವು ಅಂತಹ ಗುರುಗಳನ್ನು ಮಾತನಾಡಿಸ್ತಾನೆ ನಿಮಗೆ ಒಂದಿಷ್ಟು ವಿಷಯವನ್ನು ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಂದು ನಮ್ಮೊಂದಿಗಿದ್ದಾರೆ ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ ಚಿತ್ರದುರ್ಗದ ಶ್ರೀಗಳಾದಂತಹ ಶ್ರೀ ಬಸವನಾಗಿದೇವ ಶರಣರು. ಬಸವನಾಗಿ ಶರಣರೇ, ನಿಮಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಈಗ ವ್ಯಕ್ತಿತ್ವ ಒಬ್ಬ ವ್ಯಕ್ತಿಯಲ್ಲಿ ಬೆಳಿಬೇಕು ಅಂತಂದರೆ ಏನು ಹೇಳ್ತೀರಿ?
ವ್ಯಕ್ತಿತ್ವ ಒಬ್ಬ ವ್ಯಕ್ತಿಯಲ್ಲಿ ಬೆಳಿಬೇಕು ಅಂತಂದರೆ ಅವನು ಯಾರ್ಯಾರನ್ನೋ ಮಾದರಿಯಾಗಿ ಇಟ್ಕೊಳ್ಳೋವಂಥದ್ದು ಇವತ್ತು ಉದಾಹರಣೆ ಆಗಿದೆ. ಆದರೆ ನಾನೇನೋ ಅಂತಕ್ಕಂಥದ್ದನ್ನು ಮುಂದೆ ನೋಡ್ತಕ್ಕಂಥನು ಒಂದು ಬಾರಿ ತನ್ನನ್ನು ತಾನು ನೋಡ್ಕೊಳ್ಳೋ ಅಂಥ ಸಿಂಹಾವಲೋಕನಕ್ಕೆ ಒಳಗಾದರೆ ಅವನಿಗೇನು ನ್ಯೂನ್ಯತೆಗಳು ಉಂಟಾಗತ್ತೆ, ಏನು ಕೊರತೆ ಇದೆ ಅಂತ ಅವನಿಗೆ ಭಾಸವಾಗತ್ತೆ. ಅದು ಯಾರ ಹತ್ರ ಇದೆ, ನನಗೆ ಕೊರತೆ ಇರೋವಂಥದ್ದು ಯಾರು ನೀಗಿಸಬಲ್ಲರು, ಇದು ಎಲ್ಲಿ ಸಿಕ್ಕುತ್ತೆ ಅಂತ ಅವನು ಒಳಗೆ ಸಿಕ್ಕರೆ ಭಾಳ ಬೆಸ್ಟ್. ಒಳಗೆ ಸಿಕ್ಕಿಲ್ಲ ಅಂದಾಗ ಅವನು ಹೊರಗೆ ಹುಡುಕ್ಬೇಕಾಗತ್ತೆ.
ಆತ್ಮಾವಲೋಕನ ಅವಶ್ಯಕತೆ ಇದೆ ಅಂತ ಹೇಳ್ತೀರಾ?
ಖಂಡಿತ ಇದೆ, ಖಂಡಿತ ಇದೆ. ಈಗ ಇವನ ಆತ್ಮ ಇವನ ಒಳಗಡೆ ಇರುತ್ತೆ, ಇವನ ಚೈತನ್ಯ ಇವನ ಒಳಗಡೆ ಇರುತ್ತೆ. ಆಗ ಇವನು ಅದನ್ನು ಕಂಡ್ಕೊಳ್ಳೋಕ್ಕೆ ಇವನು ಅಂತರ್ಮುಖಿ ಆಗಬೇಕಾಗತ್ತೆ. ಒಳಗಡೆ ನನಗೆ ಹುಲಿ ಅಂದರೆ ಏನು ಅಂತ ಗೊತ್ತಾದರೆ ಮಾತ್ರ ಹೊರಗಡೆ ಹುಲಿ ಎಲ್ಲಿದ್ದರೂ ಗುರ್ತಿಸೋಕ್ಕೆ ಬರುತ್ತೆ, ಎಲ್ಲರಿಗೂ ತೋರ್ಸೋಕ್ಕೆ ಬರುತ್ತೆ, ನೋಡಿ ಅಲ್ಲಿ ಹುಲಿ ಇದೆ ಅಂತ. ಆದರೆ ಹುಲಿ ಅಂದ್ರೇನು ಅಂತ ನನಗೆ ಕಲ್ಪನೆ ಇಲ್ಲ ಅಂದರೆ ನಾನು ಪಕ್ಕದಲ್ಲಿದ್ದರೂ ನಾನು ಅದಕ್ಕೆ ಪ್ರತಿಕ್ರಿಯಿಸಲ್ಲ, ಆವಾಗ ಅದು ನನ್ನನ್ನೇ ತಿಂದಾಕತ್ತೆ, ಅದ್ರ ಗುಣ ಸ್ವಭಾವಗಳು ನನಗೆ ಗೊತ್ತಿಲ್ಲ. ಹಾಗಾಗಿ ಆ ಹುಲಿ ಕಲ್ಪನೆ ನನಗೆ ಎಷ್ಟರ ಮಟ್ಟಿಗೆ ಜ್ಞಾನ ಆಗತ್ತೆ, ಅದರ ಗುಣ ಸ್ವಭಾವಗಳೇನು ಅಂತ ತಿಳ್ಕೊಂಡ್ರೆ ನಾನು ಎಚ್ಚರ ಆಗಿರ್ತೀನಿ. ಅದಕ್ಕೆ ಎಚ್ಚರ ಆಗಿಲ್ಲ ಅಂತ ಅಂದರೆ ನನಗೆ ಹುಲಿ ಬಗ್ಗೆ ಕಲ್ಪನೆ ಇಲ್ಲ ಅಥವಾ ಅನುಭವ ಇಲ್ಲ.
ಹುಲಿಯ ಬಗ್ಗೆ ಕಲ್ಪನೆ ಇಲ್ಲ, ಅನುಭವ ಇಲ್ಲ ಅಂತಂದ ಸಂದರ್ಭದಲ್ಲಿ ಹುಲಿಯನ್ನು ನೋಡಿದಾಗ ಹುಲಿ ಅಂತ ಹೇಳ್ಬಿಡ್ತೀವಿ. ಸಾತ್ವಿಕ ಮನೋಭಾವ ಮತ್ತು ಸಾತ್ವಿಕವಲ್ಲದ ಮನೋಭಾವ ಎರಡು ರೀತಿಯ ವ್ಯಕ್ತಿಗಳನ್ನು ನಾವು ನೋಡ್ತೀವಿ.
ಖಂಡಿತ ಖಂಡಿತ.
ತಮ್ಮ ದೃಷ್ಟಿಯಲ್ಲಿ ಒಬ್ಬ ಉತ್ತಮ ವ್ಯಕ್ತಿ ಯಾರು ಅಂತ ಹೇಳಿ?
ಯಾರು ಉತ್ತಮವಾದ ವ್ಯಕ್ತಿ ಅಂತ ನಾವು ಅಂದ್ಕೋಬೇಕು ಅಂತ ಅಂದರೆ ಅದಕ್ಕೆ ಮಾನದಂಡ ಇದೆ. ಆ ಮಾನವ ಮಾನವ, ಮಾನ ಅಂದರೆ it means to ಅಳತೆ.
ಹ್ಞೂ
ಒಬ್ಬ 20 kg ಎತ್ತುತ್ತಾನೆ, ಒಬ್ಬ 30 kg ಎತ್ತುತ್ತಾನೆ, ಒಬ್ಬ 50 kg ಎತ್ತಾನೆ, ಇನ್ನೊಬ್ಬ 100 kgನೇ ಎತ್ತುತ್ತಾನೆ. ಅದು ಅವನವನ ಅಂಗ ಸಾಧನೆ. ಆದರೆ ಇಲ್ಲಿ ಇನ್ನೊಂದು ಮಾನವ ಅನ್ನೋಂಥ ಅರ್ಥ ಏನಿದೆ ಅಂದರೆ, ಮಾ ಅಂದರೆ ಬೆಳಕು, ಮಾ ಅಂದರೆ ಜ್ಞಾನ, ಮಾ ಅಂದರೆ ಚೈತನ್ಯ, ನವ ಅಂದರೆ ಹೊಸ.
ಹೌದು.
ಹಾಗಾಗಿ ಮಾನವ ಪದದ ಅರ್ಥ ಹೊಸ ಜ್ಞಾನ, ಹೊಸ ಬೆಳಕು, ಹೊಸ ಚೇತನ, ಹೊಸ ಚೈತನ್ಯ. ಅಂದರೆ ಇವತ್ತು ನನಗೆ ಅದು ಪರಿಭಾಷೆ ಅಂತಂದರೆ ಅದನ್ನು ನಾನು ಇವತ್ತು ಕಲಿತೆ ಅಂತ ಹೇಳಲಿಕ್ಕೆ ನನಗೆ ಎಲ್ಲಿಲ್ಲದ ಸಂತೋಷ ಆಗತ್ತೆ. ಯಾರು ಭ್ರಮೆಯಿಂದ ಭೂತಕಾಲದಲ್ಲಿರ್ತಾರೆ, ಯಾರು ಭ್ರಮೆಯಿಂದ ಭವಿಷ್ಯತ್ ಕಾಲದಲ್ಲಿರ್ತಾರೆ, ಅವರು ವ್ಯಕ್ತಿತ್ವ ಇಲ್ಲದೆ ಇರತಕ್ಕಂಥ ಮಾನವರು. ಯಾರು ವಾಸ್ತವವಾಗಿ ಇರ್ತಾರೆ, ಇವತ್ತಿನ ಕ್ಷಣವನ್ನು, ಇವತ್ತಿನ ಸಂಬಂಧವನ್ನು, ಇವತ್ತಿನ ನಮ್ಮ ಎದುರಿಗಿನ cup of tea, cup of coffee ಅದನ್ನು ಅನುಭವಿಸೋಕ್ಕೆ ಯಾರು ತಯಾರಿರ್ತಾರೆ ಅವರು ನಿಜವಾದಂಥ ಮಾನವರು. ಅವರು ಹೊಸ ಜ್ಞಾನ, ಹೊಸ ಬೆಳಕು, ಹೊಸ ಚೇತನ, ಹೊಸ ಚೈತನ್ಯ. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ವ್ಯಕ್ತಿತ್ವವನ್ನು ಇವತ್ತು ನಮ್ಮ ಮುಂದಿರೋಂಥ ಪ್ರಾಬ್ಲಮ್ಮನ್ನು his holiness ಅಥವಾ his excellency ಅಥವಾ his highness, ಅವರು ಯಾರು ಬೇಕಾದರೂ ಆಗಿರ್ಬೋದು, ಆ ಪರಿಭಾವನೆಯಿಂದ ಅನುಭವಿಸುವಂಥ ವ್ಯಕ್ತಿತ್ವವನ್ನು ನಾವು ಒಳ್ಳೆಯ ವ್ಯಕ್ತಿತ್ವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾನವ ಈ ಶಬ್ದದಲ್ಲಿಯೇ ನಮಗೆ ಮಾನವಂತರಾಗಿ ಬದುಕು ಅನ್ನುವಂತಹದ್ದು ಕೂಡ ಒಂದು ಅರ್ಥವನ್ನು ಕೊಡುತ್ತೆ.
ಖಂಡಿತ ಖಂಡಿತ ಖಂಡಿತ.
ಹಾಗಿದ್ರೆ ಈಗ ಬಸವನಾಗಿದೇವ ಶರಣರೇ, ತಾವು ನಮ್ಮ ಕೇಳುಗರಿಗೆ ಹೇಳಬೇಕು, ತಮ್ಮದೇ ಒಂದು ಪರಿಭಾಷೆಯಲ್ಲಿ ಹೇಳೋದಿದ್ರೆ ಅಕ್ಷರ ಜ್ಞಾನವನ್ನು ಹೊಂದಿದಂಥವರೆಲ್ಲರೂ ಕೂಡ ಸುಜ್ಞಾನಿಗಳಾಗ್ತಾರ, ಇಲ್ಲ ಉತ್ತಮ ವ್ಯಕ್ತಿತ್ವವನ್ನು ಪಡ್ಕೊಂಡಿರ್ತಾರ?
ಇಲ್ಲ, ಈ ಅಕ್ಷರ ಅಂದ ತಕ್ಷಣ ಯಾವುದೋ ಒಂದು ಸರ್ಟಿಫಿಕೇಟಿಗೆ BA ಪಡ್ಕೊಂಡೆ, MA ಪಡ್ಕೊಂಡೆ, PhD ಮಾಡಿದೆ ಅನ್ನೋ ಅಂಥದ್ದು ಅದು ಉಪಜೀವನಕ್ಕೆ ಏನೋ ಒಂದು ಹುದ್ದೆಗೆ ಸೀಮಿತ ಆಗ್ಬೋದು ಬಿಟ್ಟರೆ ನಿಜವಾದ ಮಾನವರ ನಡುವೆ ನಿಜವಾದ ವ್ಯಕ್ತಿತ್ವದಿಂದ ಬದುಕೋದಕ್ಕೆ ದೂರ ಇದ್ದರೂ ಸತ್ಯನೇ ಅದು.
ಹೌದು
ಆದರೆ ನಿಜವಾದಂಥ ಸತ್ಯ ಅಥವಾ ವಾಸ್ತವದ ಎಡೆಗೆ ಅಂತಂದರೆ ಅಕ್ಷರ ಅಂದರೆ ಬರೀ I E ಅಂತ ತಿಳ್ಕೊಂಬಿಡ್ತಾರೆ. ಆದರೆ ಆ ಪದದಲ್ಲೇ ಕ್ಷರ ಅಂದರೆ ನಾಶವಾಗ್ತಕ್ಕಂಥದ್ದು. ಆ ಸೇರ್ಕೊಂಡ ತಕ್ಷಣ ಅದು ನಾಶ ಇಲ್ಲದ್ದಾಗೋಗುತ್ತೆ, ಅವಿನಾಶಿ ಆಗತ್ತೆ.
ಹೌದು.
ಈಗ ನನ್ನ ದೇಹ, ನನ್ನ ಮನಸ್ಸು, ನನ್ನ ಪ್ರಾಣ ಇವೆಲ್ಲವೂ ಕೂಡ ನಾಶ ಆಗೋದ್ರ ಜೊತೆಗಿದ್ದಾವೆ, ಒಂದು ರೀತಿಯಲ್ಲಿ ಡಸ್ಟ್ಬಿನ್ ಜೊತೆಗಿದ್ದಾವೆ.
ಹ್ಞೂ
ಕಸ ಎತ್ತಕಪ್ಪ ಅಂದ ತಕ್ಷಣ ಅವನು ಇದರಲ್ಲಿ ಏನಿದೆ ಅನ್ನೋದೇ ನೋಡಲ್ಲ, ತಗೊಂಡೋಗಿ ಹೊರಗಡೆ ಬಿಸಾಕ್ಬಿಡ್ತಾನೆ. ಆದರೆ ಬಿಸಾಕೋದು ಯಾವುದು, ಎತ್ತಿಡೋದು ಯಾವುದು ಅನ್ನೋವಂಥದ್ದನ್ನು ನಾವು ಶುದ್ಧತೆಯಿಂದ ನಾವು ಯಾವುದೇ ಒಂದನ್ನು ಶುದ್ಧತೆಯಿಂದ ಪರಿಕಲ್ಪಿಸ್ಕೊಂಡಾಗ, ಶುದ್ಧರಾದಾಗ, ಶುದ್ಧವಾದ ವಸ್ತುವನ್ನು ಬಿಸಾಕು ಅಂದರೂ ಬಿಸಾಕು ಅಂತನಿಗೆ ಒಂದು ಅಳುಕಾಗತ್ತೆ.
ಹ್ಞೂ ಹೌದು
ಇದು ಇನ್ನೊಂದು ಸ್ವಲ್ಪ ದಿವಸ ನನ್ನ ಜೊತೆಗಿದ್ದರೆ ಚೆನ್ನಾಗಲ್ವಾ ಅನ್ನೋಂಥ ಪರಿಕಲ್ಪನೆಗೆ ಬರ್ತಾರೆ. ಹಾಗೆ ಅದನ್ನು ಬಸವಣ್ಣವರು ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ ಅಂದಿದ್ದಾರೆ.
ಹೌದು. ಬಸವನಾಗಿದೇವಿ ಶರಣರೇ, ಇದೇ ಸಂದರ್ಭದಲ್ಲಿ ನಾವು ಒಂದು ಮಾತನ್ನು ನೆನಪಿನಲ್ಲಿ ಇಟ್ಕೋಬೇಕು. ಈಗ ಸ್ವಚ್ಛತಾ ಹಿ ಸೇವಾ ಎನ್ನುವಂತಹ ಒಂದು ಪಾಕ್ಷಿಕ ನಡೀತಾ ಇರೋ ಹಿನ್ನೆಲೆಯಲ್ಲಿ ನಾವು ಕೇವಲ ಬಹಿರಂಗವಾಗಿ ಶುದ್ಧಿಯನ್ನು ಮಾಡಿದ್ರೆ ಸಾಲದು, ಅಂತರಂಗವನ್ನು ಕೂಡ ಶುದ್ಧವಾಗಿ ಇಟ್ಕೋಬೇಕು ಅನ್ನುವಂಥ ಮಾತನ್ನು ಇದೇ ಸಂದರ್ಭದಲ್ಲಿ ಹೇಳ್ಬೋದು ಅಂತ ಕಾಣುತ್ತೆ. ನಾವು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಡ್ತೀವಿ, ನಮ್ಮ ಗ್ರಾಮಗಳನ್ನು ಸ್ವಚ್ಛವಾಗಿ ಇಡಬೇಕು ಮತ್ತು ಈ ಕೆಲಸದಲ್ಲಿ ನಮ್ಮ ಎಲ್ಲರೂ ತೊಡ್ಕೊಂಡಿದ್ದಾರೆ. ದಿನಕ್ಕೊಂದು ಗಂಟೆ ಕನಿಷ್ಠವೆಂದ್ರೂ ಕೂಡ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಹೇಳ್ತಿರೋವಾಗಲೇ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಅಂತರಂಗ ಶುದ್ಧಿಯು ಅಷ್ಟೇ ಪ್ರಮುಖ ಆಗತ್ತೆ ಅನ್ನೋದನ್ನು ನೆನಪಿಸ್ತಾನೆ. ನಮ್ಮ ಅಕ್ಷರವಂತರು ಸಾಕ್ಷರರು ಏನು ಮಾಡಬೇಕು ಅಂತ ಹೇಳ್ತೀರಿ ಹಾಗಿದ್ರೆ?
ಅಕ್ಷರ ಸಾಕ್ಷರ ಆಗ್ಬೋದು, ಆದರೆ ಸಾಕ್ಷಾತ್ಕಾರದೆಡೆಗೆ ಬರಬೇಕಲ್ವ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಬರಬೇಕಲ್ವ.
ಹೌದು,
ಅದನ್ನು ಅಕ್ಷರ ಕಲಿದೇ ಹೋದರೂ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಎರಡನ್ನೂ ಮಾಡ್ಕೊಳಕ್ಕೆ ಬರುತ್ತೆ. ಅದನ್ನು ಬಸವಣ್ಣವರು ನೀನು ಕಲ್ತಿದ್ರು ಕಲಿದೇ ಹೋದರೂ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಮಾಡ್ಕೊಳಪ್ಪ, ನೀನು ಈ ದೇವರನ್ನು ಕೂಡಲ ಸಂಗಮ ದೇವರನ್ನು ಒಲಿಸುವಂಥ ಪರಿ ಇದು ಅಂತ ಹೇಳಿದ್ದಾರೆ.
ಬಸವಣ್ಣನವರು ಆ ಕಾಲಘಟ್ಟದಲ್ಲಿ ಈ ಮಾತನ್ನು ಹೇಳಿದ್ರು ಕೂಡ ಇದು ಶಾಶ್ವತ.
ಹೌದೌದೌದು, ಇದು ಶಾಶ್ವತವಾದಂಥ ವಿಶ್ವ ಸಂದೇಶ.
ಹೌದು, ವಿಶ್ವ ಸಂದೇಶವನ್ನು ನೀಡಿದಂತಹ ವಿಶ್ವಗುರು ಬಸವಣ್ಣನವರು ಈ ಮಾತನ್ನು ಹೇಳಿದ್ರು. ಆದರೆ ತಾವು ಮಾತನಾಡ್ತಾ ಇರಬೇಕಿದ್ರೆ ಬಸವನಾಗಿದ್ದೇವೆ ಶರಣರೇ ಒಂದು ಮಾತನ್ನು ಹೇಳಿದ್ರಿ, ಅಕ್ಷರ ಇದು ಹುದ್ದೆಯನ್ನು ಕೊಡುವುದಕ್ಕೆ ಅಂತ. ಈಗ ತಮ್ಮ ಒಂದು ಮೂಲವನ್ನು ಹುಡ್ಕೊಂಡು ಹೋದಂಥ ಸಮಯದಲ್ಲಿ ತಾವೂ ಕೂಡ ಅಕ್ಷರವನ್ನು ವಿವಿಧ ರೀತಿಯ ಪದವಿ ಪಡೆಯುವುದರ ಮುಖಾಂತರ ಪಡ್ಕೊಂಡಿದ್ದೀರಿ.
ಖಂಡಿತ.
ಆಧುನಿಕ ಜಗತ್ತಿಗೆ ಬೇಕಾಗತಕ್ಕಂಥ ವಿಜ್ಞಾನ ಪದವಿಯನ್ನು ಪಡೆದುಕೊಳ್ಳುವುದರೊಟ್ಟಿಗೆ ಮತ್ತೆ ಯಾವ್ಯಾವ ಪದವಿಯನ್ನು ತಾವು ಪಡ್ಕೊಂಡಿದ್ದೀರಿ?
ನಾನು ಬಸವತತ್ವ ಮಹಾವಿದ್ಯಾಲಯದ ಪದವಿಯನ್ನು ಪಡ್ಕೊಂಡಿದ್ದೇನೆ. ಹಾಗೆ ನಮ್ಮ ಮುಕ್ತ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ಪಡ್ಕೊಂಡಿದ್ದೇನೆ. ಹಾಗೆ ಸಂಸ್ಕೃತ ವಿಶ್ವವಿದ್ಯಾಲಯದಿಂದ BA ಪದವಿಯನ್ನು ಪಡ್ಕೊಂಡಿದ್ದೇನೆ. ನಂತರ ನಮ್ಮ ಕಾನೂನು ಮತ್ತು ಸುವ್ಯವಸ್ಥೆಗೋಸ್ಕರ ಕಾನೂನು ಪದವಿಯನ್ನು ಕೂಡ ಪಡ್ಕೊಂಡಿದ್ದೇನೆ. ಹಾಗೆ ಇನ್ನೂ ಒಂದು ಪದವಿಯನ್ನು ಈಗ ಮಾಡೋನಿದ್ದೇನೆ, ಅದಕ್ಕೆ ಅಭ್ಯಾಸವನ್ನು ನಡೆಸ್ತಾ ಇದ್ದೇನೆ.
ಕಲಿಕೆ ನಿರಂತರ, ಇದು ನಿಂತ ನೀರಲ್ಲ.
ಖಂಡಿತ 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 ಖಂಡಿತ, ಹೌದು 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 ಹೌದು,
ಕಲಿಯುವುದಕ್ಕೆ ಮನಸ್ಸಿರಬೇಕು, ಅದೇ ರೀತಿಯಲ್ಲಿ ಒಂದು ದೃಢ ನಿರ್ಧಾರನೂ ಕೂಡ ಇರಬೇಕು.
ಖಂಡಿತ.
ಅದಕ್ಕೋಸ್ಕರನೇ ತಾವು ಇಷ್ಟೆಲ್ಲ ಪದವಿಗಳನ್ನು ಪಡೆದಿದ್ರೂ ಕೂಡ ವ್ಯಕ್ತಿತ್ವ ವಿಕಸನಕ್ಕೋಸ್ಕರನೇ ತಮ್ಮ ಆಶ್ರಮದಲ್ಲಿ ಹತ್ತು ಹಲವು ಕೈಂಕರ್ಯಗಳನ್ನು ಕೂಡ ಕೈಗೊಳ್ತಾ ಇದ್ದೀರಿ.
ನಿಜ, ನಿಜ, ನಿಜ.
ಅದರ ಬಗ್ಗೆ ನಮ್ಮ ಕೇಳೋರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ.
ನಮ್ಮ ಶ್ರೀ ಜಗದ್ಗುರು ಛಲವಾದಿ ಗುರುಪೀಠದಲ್ಲಿ ಬರೇ ಓದುದಂಥವ್ರಿಗೆ ಮಾತ್ರ ಅಂತಲ್ಲ, ನಾನೀಗಾಗಲೇ ಓದಿ ಸಾಧನೆ ಸಿದ್ಧಿಯನ್ನು ಪಡ್ಕೊಂಡು ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಡ್ಬಿಟ್ಟಿದ್ದೀನಿ ಅನ್ನೋಂಥವ್ರಿಗೆಲ್ಲ, ನಾನು ಜೀವಮಾನದ ಸಾಧನೆಯನ್ನು ಏನಾದರೂ ಮಾಡಬೇಕು, ನನ್ನ ಒಳಗಡೆ ಏನು ಶಕ್ತಿ ಇದೆ ಅಂತ ತಿಳ್ಕೊಬೇಕು, ಆ ಶಕ್ತಿಯನ್ನು ನಿಜವಾಗೂ ಕೂಡ ನಾನು ನನ್ನ ದೇಹದಿಂದಲೇ ಅನುಭವಿಸ್ಬೇಕು, ನನ್ನ ಮನಸ್ಸಿನಿಂದಲೇ ಅನುಭವಿಸ್ಬೇಕು. ಆ ನಿಜವಾದ ಚೈತನ್ಯ ಪ್ರಾಣಶಕ್ತಿ ಉಪಯೋಗಿಸ್ಕೊಂಡು ಪ್ರಾಣಾಧಾರಿತವಾದಂಥ ಸಾಧನೆ ಮಟ್ಟಕ್ಕೆ ಕಮಿಟ್ ಮಾಡಬೇಕು ಅನ್ನೋಂಥ ಒಂದು ವಾಸ್ತವವಾದಂಥ ಸಂಗತಿಯನ್ನು ತಿಳಿಸ್ಕೊಡ್ಲಿಕ್ಕೆ, ಅದನ್ನು ಅನುಭವಿಸ್ಲಿಕ್ಕೆ ಅದು ನಿಜವಾದಂಥ ಆನಂದ. ಈಗ ಕಾಫಿ ಬೇಡ ಅಂಥವರಿಗೆ ಕಾಫಿ ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ ಅನ್ನೋ ಭಾವನೆ ಇದೆ. ಹಶ್ವಾದಂಥವ್ರಿಗೆ ಊಟ ಮಾಡಿದ್ರೆ ಅದರಿಂದ ಆಗುವಂಥ ಒಂದು ಸಂತೃಪ್ತಿನೇ ಬೇರೆ ಇದೆ. ಹಾಗೆ ನಿಜವಾದ ನನ್ನ ದೇಹದ ಸಾಧನೆ ಅಸಾಧನ ವಸ್ತುವಾ, ನನ್ನ ಮನಸ್ಸು ಸಾಧನೆ ಮಾಡೋದಕ್ಕೆ ತಯಾರಿದೆಯಾ, ಇದನ್ನು ನಾನು ಬಳಕೆ ಮಾಡ್ಕೋಬೋದಾ? ಹಾಗೆ ಇವೆರಡಕ್ಕೂ ಬೇಕಾಗಿರ್ತಕ್ಕಂಥ ಪ್ರಾಣ, ಅದನ್ನು ಜಂಗಮ ಅಂತ ಕರಿತೀವಿ, ಅದು ಶಾಶ್ವತವಾಗಿದ್ದು ಅದನ್ನು ಈಶ್ವರ ಅಂತ ಕರಿತೀವಿ. ಹಾಗೆ ಈ ದೇಹ, ಮನಸ್ಸು, ಪ್ರಾಣ, ಜೀವ, ಜಗತ್ತು, ಈಶ್ವರನ ಸಂಬಂಧವನ್ನು ನಮ್ಮ ಮೂರೇ ಪ್ಯಾರಾಮೀಟರ್. ನಮ್ಮ ಅಪ್ಪನ ಆಸ್ತಿನೂ ನಂದಲ್ಲ, ನಾನು ಗಳಿಕೆ ಮಾಡೋ ಆಸ್ತಿನೂ ನಂದಲ್ಲ, ಇನ್ನೊಬ್ರು ಯಾರೋ ನಿಮ್ಮ ಆಶ್ರಮಕ್ಕೆ ಇದು ತಗೊಳ್ಳಿ ಅದು ತಗೊಳ್ಳಿ ಅಂತ ಕೊಟ್ಟಿದ್ದು ಆಶ್ರಮದ ಬಿಟ್ಟರೆ ನಂದದ್ದು ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನನ್ನವೇ ವೈಯಕ್ತಿಕ ವಸ್ತುಗಳನ್ನು ನಾನು ಉಪಯೋಗಿಸಿ ಒಂದು ಸಾತ್ವಿಕತೆ, ಒಂದು ನಿಸ್ವಾರ್ಥ, ಒಂದು ಪ್ರಾಮಾಣಿಕತೆಗೆ ಕಮಿಟ್ಟಾಗಿ ಇದ್ದಾಗ, ಈಶ್ವರನ ಜೊತೆಗಿದ್ದಾಗ ನಮಗೆ ಯಾವ ಸಮಸ್ಯೆ ಬರೋಕ್ಕೆ ಸಾಧ್ಯ ಆಗತ್ತೆ? ಹಾಗೆ ನಮ್ಮ ಜೀವನವನ್ನು ನಾವು ಆಯ್ಕೆ ಮಾಡ್ಕೊಳ್ಳೋದಾದರೆ ಈ ಜಗತ್ತಲ್ಲಿ ಶಿವನ್ನ ಮರಿದೇ ಇರೋದು ಒಂದು ಜೀವನ, ಶಿವನ್ನ ನೆನಪು ಮಾಡ್ಕೊಂಡಿರ್ತಕ್ಕಂಥದ್ದು ಒಂದು ಜೀವನ ಆದರೆ ಶಿವನ್ನ ಆಗೋದು ಇನ್ನೊಂದು ಜೀವನ. ನಾನು ಶಿವ ಆಗಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ನನ್ನ ಜೀವನವನ್ನು, ನನ್ನ ಉಪಜೀವನವನ್ನು ಮಾಡೋವಂಥದ್ದು. ಹಾಗೆ ಇನ್ನೂ ಒಂದು ಭಾಳ ವಂಡರ್ ಆದಂಥ ವಿಧಾನ ಅಂದರೆ, ನಾನು ಫಸ್ಟೇ ಶಿವ ಆಗ್ಬಿಟ್ಟು ಶುರು ಮಾಡೋದು. ನಾನು ಶಿವನೇ ಆಗ್ಬಿಟ್ಟು ನನ್ನ ಜೀವನವನ್ನು, ಉಪಜೀವನವನ್ನು ಪ್ರಾರಂಭ ಮಾಡೋದು.
ಆದರೆ ಇಲ್ಲಿ ಒಂದು ಸಮಸ್ಯೆ ಬರುತ್ತೆ ಶರಣರೇ, ಏನು ಅಂತಂದರೆ ನಾನೇ ಶಿವ ಅನ್ನುವಂತಹ ಒಂದು ಭಾವನೆ ಬಂದರೆ ಅಹಂಕಾರದ ಸೋಪಾನ ಆಗಬಹುದಲ್ವಾ?
ಖಂಡಿತ. ಆದರೆ ನಮ್ಮಲ್ಲಿ ನಿಸ್ವಾರ್ಥ, ನಿರಹಂಭಾವ, ಕಾಮವಿರ್ಮುಕ್ತಿ, ಶುದ್ಧತೆಗಳಿದ್ದಾಗ ನಾನೇ ಶಿವ ಅಂತ ಹೇಳ್ಕೋಬೇಕಾದ ಅಗತ್ಯ ಇಲ್ಲ. ಆದರೆ ಆ ಕೆಲಸ ಕಾರ್ಯಗಳ ವಾಸ್ತವದ ಪ್ರಕೃತಿಯಲ್ಲಿ ನನ್ನನ್ನು ನಾನು ಲೇಬಲ್ ಮಾಡ್ಕೋಬೇಕಾಗಿಲ್ಲ. ಇವರು ಇದರ ಮುಖ್ಯಸ್ಥರು ಅಂತ ಪ್ರಿನ್ಸಿಪಾಲ್ ಅಂತ ಟೇಬಲ್ ಮೇಲೆ ಬೋರ್ಡ್ ಇಡಬೇಕಾದ ಅಗತ್ಯ ಇಲ್ಲ, ಅಥವಾ ID card ಕೊರಳಲ್ಲಿ ಹಾಕೋಬೇಕಾದ ಅಗತ್ಯ ಇಲ್ಲ. ಆ ವಾಸ್ತವದ ಟ್ರಬಲ್ ಶೂಟಿಂಗ್, ನನ್ನ ಮುಂದೆ ಬಂದು ಯಾರು ಏನು ಬೇಡ್ತಾರೆ ಅಥವಾ ಏನು ಪ್ರಶ್ನೆ ಮಾಡ್ತಾರೆ, ಅವಕ್ಕೆ ಉತ್ತರಗಳನ್ನು ನಾನು ಯಾವ ರೀತಿ ಕೊಡ್ತಾ ಇದ್ದೀನಿ, ನನ್ನ ಜೀವನ ಉಪಜೀವನವನ್ನು ಯಾವ ಥರ ನಡೆಸ್ತಾ ಇದ್ದೀನಿ ಅನ್ನೋದು ಆ ಫಲ ಇದು ಶಿವನ ಹೌದೋ ಅಲ್ಲ ಅನ್ನೋಂಥ ರಿಸಲ್ಟ್ ಕೊಟ್ಬಿಡುತ್ತೆ.
ಇದು ಪ್ರತಿಯೊಂದು ಧರ್ಮದಲ್ಲಿಯೂ ಹೇಳುವಂತಹದ್ದು. ಅಂದರೆ ಒಬ್ಬೊಬ್ಬರ ಆರಾಧ್ಯ ದೈವ ಒಂದೊಂದಿದ್ರೂ ಕೂಡ ಆರಾಧ್ಯ ದೈವದ ಒಂದಿಷ್ಟು ಉತ್ತಮ ಗುಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ನಾವು ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿದಂಥ ಸಂದರ್ಭದಲ್ಲಿ ಇದಾಗುತ್ತೆ ಅನ್ನೋದನ್ನು ಹೇಳ್ತಾನೆ.
ಹೌದು ಹೌದು, ನಿಜ. ಓಕೆ,
ತಾವು ಬಹಳಷ್ಟು ವ್ಯಕ್ತಿತ್ವ ವಿಕಸನದ ತರಬೇತಿಯನ್ನು ಕೂಡ ತಮ್ಮ ಆಶ್ರಮದಲ್ಲಿ ನೀಡ್ತಾ ಇದ್ದೀರಿ.
ಖಂಡಿತ ಖಂಡಿತ.
ನಿಮ್ಮ ದೃಷ್ಟಿಯಲ್ಲಿ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಂಥ ಒಂದೆರಡು ಉದಾಹರಣೆಗಳನ್ನು ಹೇಳೋದಿದ್ರೆ.
ಈಗ ಮನೆಯಲ್ಲಿ ಅವ್ರಿಗೆ ಬೇಕಾದಂಥ ಆಹಾರ ಪದಾರ್ಥಗಳು, ಒಬ್ಬರಿಗೆ ಬೆಳಿಗ್ಗೆ ಉಪ್ಪಿಟ್ಟು ಬೇಕು, ಇನ್ನೊಬ್ರಿಗೆ ಚಿತ್ರಾನ್ನ ಬೇಕು, ಇನ್ನೊಬ್ರಿಗೆ ಮತ್ತೊಂದು ಬೇಕು. ಒಂದೇ ಕುಟುಂಬದಲ್ಲಿ 4-5 ತಿಂಡಿಗಳನ್ನು ಮಾಡೋ ಅಂಥ ವಿಚಾರ ಇರುತ್ತೆ.
ಲೋಕೋ ಭಿನ್ನವೃಚಿ.
ಲೋಕೋ ಭಿನ್ನ ರುಚಿ. ಆವಾಗ ಯಾರ್ಯಾರಿಗೆ ಯಾವ್ದ್ಯಾವ್ದು ಬೇಕು ಅಂತ ಆಯ್ಕೆ ಮಾಡ್ಕೊಂಡಾಗ ಲಾಸ್ಟಿಗೆ ಬೇಡ ಅಂದರೂ ಒಂದಿಷ್ಟು ಉಳಿಯುತ್ತೆ.
ಹೌದು
ಆವಾಗ ಅವರಲ್ಲಿ ನಾಯಿ ಮರಿನೂ ಸಮೇತ ಆ ಉಳಿದಿದ್ದನ್ನು ತಿನ್ನಲ್ಲ.
ಹೌದು.
ಅವರು ನಾಯಿಗೆ ಪ್ರತ್ಯೇಕವಾದ ಊಟ ಉಪಚಾರ ಅದು ಭಿನ್ನನೇ ಕೂಡ ಇದೆ. ಆಗ ಆ ಆಹಾರ ಪದಾರ್ಥಗಳನ್ನು ಯಾರೂ ಉಪಯೋಗಿಸೋದಿಲ್ಲ. ಅದು ಆಮೇಲೆ ಡಸ್ಟ್ಬಿನ್ನಿಗೆ ಹೋಗುತ್ತೆ, ಮತ್ತು ಇನ್ನೊಂದು ಥರ ಹೋಗುತ್ತೆ, ಬೇರೆ ಥರ ಆಗೋಗುತ್ತೆ. ಆದರೆ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಬಂದಂಥವರಿಗೆ ದಾಸೋಹವನ್ನು ಮಾಡಿದಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೀಡಿಸ್ಕೊಳ್ಳಿ, ವೇಸ್ಟ್ ಮಾಡಬೇಡಿ ಅಂಥೇಳಿ ಆ ತಟ್ಟೆ ಪ್ರಸಾದ ಮಾಡಿದಂಥ ತಟ್ಟೆಯನ್ನು ಸಂಪೂರ್ಣವಾಗಿ ತೊಳೆದು ಕುಡಿಯುವಲ್ಲಿ, ಲೋಟದಲ್ಲಿ ನೀರು ಕುಡಿಯೋದು ಅದು ಅವಶ್ಯಕತೆ ಅನಿವಾರ್ಯ ಇರುತ್ತೆ. ಆದರೆ ಲಾಸ್ಟಿಗೆ ಕೈ ತೊಳ್ಕೊಂಡು ಆ ತಟ್ಟೆಯನ್ನು ಕ್ಲೀನಾಗಿ ತೊಳ್ಕೊಂಡು ಅದರ ಮೂಲಕ ನೀರು ಕುಡಿಯೋವಂಥದ್ದು ಇದೆಯಲ್ಲ, ಅಲ್ಲಿ ಅಗುಳು ಸಮೇತ ಹೊರಗಡೆ ಹೋಗಿರೋದಿಲ್ಲ.
ಪ್ರತಿಯೊಂದು ಅನ್ನದ ಅಗಳು, ಪ್ರತಿಯೊಂದು ತುತ್ತು ಕೂಡ ಜೀವನಕ್ಕೆ ಮತ್ತು ದೇಶದ ಅವಶ್ಯಕತೆಗೆ ಅನಿವಾರ್ಯ ಅವಶ್ಯಕತೆ ಇದೆ ಅನ್ನುವಂತಹ ಒಂದು ಮೂಲ ಪಾಠವನ್ನು ತಾವು ಹಾಗೆ ತಮ್ಮ ಮಠದಲ್ಲಿ ತಿಳಿಸ್ಕೊಡ್ತೀರಿ. ನಡೆಯುತ್ತೆ.
ಮಠದಲ್ಲಿ ನಡೆಯುತ್ತೆ, ನಡಿಬೇಕು.
ಹ್ಮ್ ಹ್ಮ್
ಹಾಗೆ ಇದು ನಾವು ಬೆಳೆದಂಥದ್ದು. ಇವತ್ತು ಮಳೆ ಬರೋದು ಕಾಲ ಅಕಾಲಿಕ, ಬೆಳೆ ಬೆಳೆಯೋದು ಅಕಾಲಿಕ.
ಹೌದು
ಯಾವುದೂ ನಿರೀಕ್ಷಿತವಾಗಿ ಹಿಂದೆ ಪಂಚಾಂಗ ನೋಡ್ಕೊಂಡು ಮಾಡ್ತಾ ಇದ್ದಂಥ ಸ್ಥಿತಿ ಇವತ್ತಿಲ್ಲ.
ಹೌದು
ಅವರ ಮುನ್ಸೂಚನೆ ಈಗ ನಮ್ಮ ಇವತ್ತೀಗಾಗತ್ತೆ ಅಂದರೆ ಅದು ಆದ್ರೆ ಆಗ್ಬೋದು, ಇಲ್ಲದ್ರೆ ಇಲ್ಲ.
ಹೌದು ಹೌದು ಹೌದು
ಆ ಸಂದರ್ಭಕ್ಕೆ ಒಂದು ಅಕ್ಕಿಯನ್ನು ಇವತ್ತು ನಾನು ಪವಾಡ ಪುರುಷ ಅಂತ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ.
ಹೌದು
ರಾಗಿಯನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ. ನಮಗೆ ಬೇಕಾದಂಥ ಹಸಿವನ್ನು ನೀಗಿಸುವಂಥ ಯಾವ ಪದಾರ್ಥವನ್ನು ನಾವು ಸೃಷ್ಟಿ ಮಾಡೋಕ್ಕಾಗಲ್ಲ ಶೂನ್ಯದಿಂದ. ಹಾಗೆ ರೈತ ಶ್ರಮಪಟ್ಟು ಬೆಳೆದಿದ್ದನ್ನು ನಮಗೆ ಇದೆ ಅಂತೇಳಿ ವೇಸ್ಟ್ ಮಾಡಬಾರ್ದು ಅನ್ನೋ ಅಂಥ ಮೆಸೇಜನ್ನು ಮಠದಲ್ಲಿ ಕೊಡ್ತೀವಿ.
ಅಂದರೆ ನಮ್ಮ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ರೈತರ ಶ್ರಮಕ್ಕೆ ನಾವು ಒಂದಿಷ್ಟು ಬೆಲೆಯನ್ನು ಕೊಡಲೇಬೇಕಾಗತ್ತೆ.
ಖಂಡಿತ ಶ್ರಮಕ್ಕೆ.
ಪ್ರತಿಯೊಂದು ಅಗಳಿನಲ್ಲಿಯೂ ಕೂಡ ರೈತನ ಅವನ ಶ್ರಮ ಅಲ್ಲಿ ಅಡಗಿರುತ್ತೆ ಅನ್ನೋದನ್ನು ತಾವು ಮಠದ ಮುಖಾಂತರ ತಿಳಿಸ್ತಾ ಇದ್ದೀರಿ.
ಹಾಂ ಹಾಂ ಆಮೇಲೆ ರೈತ ನಮ್ಮಿಂದ ಬೇರೆ ಅಲ್ಲ, ಅವನು ನಮ್ಮ ತಂದೆ, ನಮ್ಮ ಅಣ್ಣ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ಬಂಧು.
ಹೌದು.
ಆತನನ್ನು ನಾವು ಅಗೌರವ ಕಂಡ್ರೆ ನಮ್ಮನ್ನು ನಾವು ಅವಮಾನ ಮಾಡಿಕೊಂಡಾಗೆ. ಆದ್ದರಿಂದ ಅದನ್ನು ಗೌರವಿಸುವಂಥದ್ದು, ಅದನ್ನು ಅಗತ್ಯ, ಔಚಿತ್ಯ, ಅನಿವಾರ್ಯತೆಗಳೇನು ಅಂತಕ್ಕಂಥದ್ದನ್ನು ಅರ್ಥಕೊಳ್ಳೋ ಅಂಥ ವಾಸ್ತವ ವಿಚಾರ ಇದೆಯಲ್ಲ, ವಿವೇಕ ಇದೆಯಲ್ಲ, ಅದನ್ನು ಮಠದ ಪಾಠ.
ಇದನ್ನು ಪ್ರತಿಯೊಬ್ಬರನ್ನೂ ಕೂಡ ಅರ್ಥಿಟ್ಕೋಬೇಕು. ಪ್ರತಿಯೊಬ್ಬರಿಗೂ ಕೂಡ ಆತ್ಮಗೌರವ ಇರುತ್ತೆ.
ಖಂಡಿತ
ಆ ಆತ್ಮಗೌರವಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಾವೂ ಕೂಡ ನಡ್ಕೊಂಡಾಗ ನೀವು ಹೇಳಿದಂತಹ ಮಾನವ ಪದಕ್ಕೆ ಅರ್ಥ ಬರುತ್ತೆ.
ನಡ್ಕೋಬೇಕು. ಖಂಡಿತ.
ಯಾಕೆ
ಹೇಗೆ ಅಂತಂದರೆ, ಈಗ ಜೋಗ್ ಫಾಲ್ಸಲ್ಲಿ ಕರೆಂಟು ಉತ್ಪತ್ತಿ ಆಗುತ್ತೆ ಅಂದರೆ ನಮ್ಮ ಮನೆಗೆ ಬರೋ ಅಷ್ಟೊತ್ತಿಗೆ ಅದ್ರ ಪವರ್ ಲಾಸ್ ಆಗಿಬಿಡುತ್ತೆ. ಆ ಟ್ರಾನ್ಸ್ಮಿಷನ್ ಲಾಸ್ ಅಂತ ಕರಿತೀವಿ. ಆದರೆ ಝೀರೋ ಟ್ರಾನ್ಸ್ಮಿಷನ್ ಲಾಸಲ್ಲಿ ನಮ್ಮ ಮನೆಗೆ ಪವರ್ ತಲುಪಿದೆ ಅಂದರೆ ಅದು ಸಮಥಿಂಗ್ ಯೂಸ್. ಆ ಥರದ ಝೀರೋ ಟ್ರಾನ್ಸ್ಮಿಷನ್ನನ್ನು, ಆ ಝೀರೋ ರೆಸಿಸ್ಟೆನ್ಸನ್ನು ನಾವು ನಮ್ಮ ಮಠದಲ್ಲಿ ಮ್ಯಾನೇಜ್ ಮಾಡೋದನ್ನು ಹೇಳ್ಕೊಡ್ತೇವೆ.
ಅದೇ ರೀತಿ ನೀವು ಹೇಳ್ಕೊಡ್ತೀರಿ ಅಂತಂದರೆ ಯಾರ್ಯಾರಿಗೆ ಹೇಳ್ಕೊಡ್ತೀರಿ ಈ ರೀತಿಯ ಒಂದು ಬದುಕು ಕಲಿಯುವ ರೀತಿಯನ್ನು, ಬದುಕಿನ ಮಾರ್ಗವನ್ನು?
ಈಗ ಬದುಕನ್ನು ಕರೆಕ್ಟಾಗಿ ಆಯ್ಕೆ ಮಾಡಿಕೊಂಡ್ರೆ success is not a chance, it is a choice.
hmm
ಯಾರ್ಯಾರು ಯಾವ್ಯಾವ ಥರ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದು ತಪ್ಪು ಮಾಡಿದ ತಕ್ಷಣ ಅದು ಅವ್ರನ್ನ ರಿಜೆಕ್ಟ್ ಮಾಡುತ್ತೆ ಅಥವಾ ಅವ್ರ ಎಫಿಷಿಯನ್ಸಿಯನ್ನು ಲಾಸ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ನನ್ನ ಹತ್ರ ಬರ್ತಾರೆ, Guruji, I lost my time, lost my money, ನಾನು ಈ ಥರ ಈ ಥರ ನೋವಲ್ಲಿದ್ದೀನಿ, ದುಃಖದಲ್ಲಿದ್ದೀನಿ, ತೊಂದರೆಯಲ್ಲಿದ್ದೀನಿ ಅಂತಾರೆ.
ಹ್ಮ್ hmm hmm ಹ್ಮ್
ಆಗ ನಾವು ಅವನಿಗೆ ಕೆಲವು ಪ್ರಶ್ನೆಯನ್ನು ಕೇಳ್ತೇವೆ. ಅವನು ದೇಹದಿಂದ ಮಿಸ್ಟೇಕ್ ಮಾಡೋಣ, ಮನಸ್ಸಿನಿಂದ ಮಿಸ್ಟೇಕ್ ಮಾಡೋಣ, ಪ್ರಾಣದಿಂದಲೇ ಮಿಸ್ಟೇಕ್ ಮಾಡಿದ್ದಾನೋ ಅಂತ.
ಹ್ಮ್.
ಇವು ಮೂರೇ ಪ್ಯಾರಾಮೀಟರ್ ನಾವು ವರ್ಕ್ ಮಾಡೋಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥದ್ದು ಜೀವನದ ಪಾಠ.
ಜೀವನದ ಪಾಠ ಇದು. ಹ್ಮ್
ಹಾಗಾಗಿ ಅವನಿಗೆ ಜೀವನದ ಪಾಠ ಆಗಲೇ ನಾವು ಪ್ರಶ್ನೆ ವಿನಿಮಯ ಮಾಡಿದಾಗೆ ಸಾಕ್ಷರತೆಯಿಂದ ಬಂದಿರೋದಿಲ್ಲ, ಅನುಭವದಿಂದ ಬಂದಿರತ್ತೆ.
ಹಾಂ
ಅವನಿಗೆ ಅನುಭವ ಹೇಳ್ಕೊಡೋಕ್ಕೆ ಅವ್ರ ಅಪ್ಪನಿಗೆ ಹೇಳ್ತಾ ಇರ್ತಾನೆ, ನಮ್ಮ ಕಾಲ ಬೇರೆ, ನಿಮ್ಮ ಕಾಲ ಬೇರೆ, ನಾನು ನನ್ನ ಆಯ್ಕೆ ಮಾಡ್ಕೊಳ್ತೇನೆ, ನೀನು ಇಂಟರ್ಫಿಯರ್ ಆಗಬೇಡ ಅಂತ.
ಹ್ಮ್
ಅವರಪ್ಪನನ್ನು ರಿಜೆಕ್ಟ್ ಮಾಡಿದವನು ಅವರಪ್ಪ ಅವರಪ್ಪನನ್ನು ರಿಜೆಕ್ಟ್ ಮಾಡಿರೋದ್ರಿಂದ ಇವನಿಗೆ ತಾತ ಮಿಸ್ ಆಗಿದ್ದಾನೆ, ಅಜ್ಜಿ ಮಿಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಅವನಿಗೆ ತಲೆ ಸವರಿ ಗದ್ದ ಮುಟ್ಟಿ ಹೇಳೋ ಅಂಥ ಪ್ರೀತಿನೂ ಕಳ್ಕೊಂಡಿದ್ದಾನೆ, ಅವರಪ್ಪ ಹೇಳೋ ನಾಲೆಡ್ಜನ್ನು ಇವನು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂದಾಗ, ಮನೆಯಲ್ಲಿ ಆ ವಾತಾವರಣ ಇಲ್ಲ ಅಂದಾಗ ಅವರಿಗೆ ಜ್ಞಾಪಕ ಬರೋದೇ ಗುರು. ಆವಾಗ ಆ ಕುಟುಂಬ ಸಮೇತ ಬರ್ತಾನೆ, ಇಲ್ಲ ಅವನು ಪರ್ಸನಲ್ಲಾಗಿ ಬರ್ತಾನೆ. ಆವಾಗ ನನಗೀಗಾಗಿದೆ ಅಂದಾಗ ಯಾವುದು ಅವನಿಗೆ ಲಾಸ್ ಆಗಿದೆ, ಯಾಕೆ ಅವನಿಗೆ ಇನ್ಎಫಿಷಿಯನ್ಸಿ ಬಂದಿದೆ ಅಂತ ಗುರುತಿಸಿದಾಗ ಅವನಿಗೆ ಜೀವನ ಕ್ರಮ, ದಿನಚರಿಯನ್ನು ನಾವು ಅಡಾಪ್ಟ್ ಮಾಡ್ತೀವಿ.
ಹ್ಮ್. ಹೌದು.
ಗುರು ಅಂತಂದರೆ ಬಲ್ಪನ್ನು ಹೋಲ್ಡ್ರಿಗೆ ಫಿಕ್ಸ್ ಮಾಡೋದು. ಅವನು 0 ಕ್ಯಾಂಡ್ಲೋ 100 ಕ್ಯಾಂಡ್ಲೋ ಯಾವ ಕ್ಯಾಂಡ್ಲೋ ನಮಗೆ ಬೇಕಿಲ್ಲ.
ಹ್ಮ್. ಹ್ಮ್. ಹ್ಮ್.
ಹೋಲ್ಡ್ರಿಗೆ ಫಿಕ್ಸ್ ಮಾಡಿದಾಗ, ಸ್ವಿಚ್ ಹಾಕಿದಾಗ ಬಲ್ಪ್ ಹತ್ತಿದ್ರೆ ಹೋಲ್ಡ್ರಲ್ಲಿರುತ್ತೆ.
ಹೌದು.
ಆಫ್ ಆಗ್ತು ಅಂದರೆ, ಹತ್ತೇ ಇಲ್ಲ ಅಂದರೆ ಬಲ್ಪ್ ಮಸ್ಟ್ ಬಿ ರೀಪ್ಲೇಸ್.
ಹೌದು.
ಆ ಮೂಲಕ ಅವರ ಜ್ಞಾನವನ್ನು, ಅವರ ಅನುಭವವನ್ನು ಅವರ ವಿವೇಚನೆಗೆ ತಂದುಕೊಡೋ ಅಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಠದಲ್ಲಿ ಮಾಡ್ತೇವೆ.
ಹಾಗೆಯೇ ಬಸವನಾಗಿದೇವ ಶರಣರೇ, ನಮ್ಮ ಕೇಳುಗರಿಗಾಗಿ ಹೇಳಬೇಕು, ತಾವು ಈ ತರಹದ ಒಂದಿಷ್ಟು ಒಳ್ಳೆಯ ಮಾತುಗಳನ್ನು ಈ ಒಂದು ನಿಮ್ಮ ಮಠಕ್ಕೆ ಬಂದಂಥ ಸಂದರ್ಭದಲ್ಲಿ ಹೇಳ್ತೀರಿ. ಇಲ್ಲ ಅಂತಂದರೆ ವ್ಯಕ್ತಿತ್ವ ವಿಕಸನ ಶಿಬಿರವನ್ನು ತಾವು ನಡೆಸ್ತಾ ಇರ್ತೀರಿ.
ಖಂಡಿತ ಖಂಡಿತ.
ಆ ಶಿಬಿರದಲ್ಲಿ ಪಾಲ್ಗೊಂಡಂಥವರು ಕಲಿತಂತಹ ಪಾಠ ಏನು ಅನ್ನೋದನ್ನು ಹೇಳೋದಕ್ಕೆ ಸಾಧ್ಯ ಇದೆಯಾ?
ಹ್ಞೂ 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 ಹಾಂ, ನಮ್ಮ ಪಾಠ ಅಂತ ಅಂದರೆ ಯಾಕೆ ಸಾತ್ವಿಕರಾಗಬೇಕು, ಯಾಕೆ ನಿಸ್ವಾರ್ಥಿಗಳಾಗಬೇಕು, ಯಾಕೆ ಪ್ರಾಮಾಣಿಕರಾಗಬೇಕು? ಅವತ್ತು ನಮ್ಮಪ್ಪ ಆಗಿರಲಿಲ್ವಾ, ನಮ್ಮ ಅಜ್ಜ ಆಗಿರಲಿಲ್ವಾ? ಹಾಗೆ ನಾವು ನಮ್ಮ ಅಪ್ಪನಿಗಿಂತ ನಮ್ಮ ಅಜ್ಜನಿಗಿಂತ ನಾವು ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ. ನಮ್ಮಪ್ಪ 60 ವರ್ಷಕ್ಕೆ ಮುಟ್ಟಿದಂಥ ಗುರಿಯನ್ನು ನಾನು 40 ವರ್ಷಕ್ಕೆ ಮುಟ್ಟಿದ್ದೀನಿ. ನನ್ನ ಮಗ 20 ವರ್ಷಕ್ಕೆ ಮುಟ್ಟೋ ಹಾಗೆ ನಾನು ಮಾಡಿದ್ದೀನಿ ಅನ್ನೋ ಅಂಥ ಒಂದು ಜನ್ರೇಷನ್ ಎಫಿಷಿಯನ್ಸಿಯನ್ನು ನಾವು ಪಡಿತಾ ಹೋಗಬೇಕು. ಅದನ್ನು ಪಡ್ಕೊಳ್ಳೋಕ್ಕೆ ಏನು ಪಾಠ, ಅವರು ಎಷ್ಟು ನಿಮಿಷಕ್ಕೆ ಕಲ್ತರು, ಇವ್ರು ಎಷ್ಟು ಸೆಕೆಂಡಿಗೆ ಕಲ್ತರು ಅನ್ನೋ ಅಂಥದ್ದು ನಮ್ಮ ಕಣ್ಣಿನಲ್ಲಿ, ನಮ್ಮ ನಾಲೆಡ್ಜಲ್ಲಿ, ನಮ್ಮ ಅನುಭವದಲ್ಲಿ. ಇವತ್ತು ನೋಡಿ, ಬೆಂಗಳೂರಿಗೆ ಹೋಗಪ್ಪ ಅಂತಂದರೆ ನಡ್ಕೊಂಡೋಗು ಅಂದರೆ ಎಲ್ಲ ಮಖ ನೋಡ್ತಾರೆ.
ಹೌದು
ಸೈಕಲಲ್ಲಿ ಹೋಗು ಅಂದರೂ ಅವರು ಪ್ರಶ್ನಾರ್ಥಕವಾಗೇ ನೋಡ್ತಾರೆ, ಬೈಕಲ್ಲಿ ಹೋಗು ಅಂದ್ರೂ ನೋಡೇ ನೋಡ್ತಾರೆ.
ಹೌದು
ಆದರೆ ಹೆಲಿಕಾಪ್ಟ್ರಲ್ಲಿ ಹೋಗ್ತೀಯಾ, ನಾನು ವ್ಯವಸ್ಥೆ ಮಾಡ್ತೀನಿ ಅಂದರೆ ಎಲ್ಲರಿಗೂ ಖುಷಿ ಆಗತ್ತೆ.
ಹೌದು.
ಹಾಗೆ ಅವರನ್ನು ಕಳಿಸ್ಕೊಡೋಂಥ ವಿಧಾನ, ಮಾಧ್ಯಮ ಈ ಸ್ಥಿತಿಗೆ ಎಷ್ಟು ನಿಮಿಷಕ್ಕೆ ಎಷ್ಟು ಸೆಕೆಂಡಿಗೆ ನಾವು ಗುರಿಯನ್ನು ತಲುಪ್ತೀವಿ ಅಂತ ಆ ವೇಗವರ್ಧಕ, ಆ ಕೆಟಲಿಸ್ಟನ್ನು ಎಲ್ಲರೂ ಇಷ್ಟಪಡ್ತಿದ್ದಾರೆ.
ಹ್ಮ್.
ಆ ಕೆಟಲಿಸ್ಟ್ ನಮ್ಮಲ್ಲಿಲ್ಲ ಅಂತ ಹೊರಗಡೆ ಹುಡುಕ್ತಾ ಇದ್ದಾರೆ.
ಹ್ಮ್.
ಆ ಕೆಟಲಿಸ್ಟನ್ನು ಅವರಿಗೆ ಹುಡುಕಿಕೊಡೋ ಅಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಮಠ ಗುರುಪೀಠ ಮಾಡ್ತಾ ಇದೆ.
ಹಾಗೆಯೇ ತಮ್ಮ ಒಂದು ಶಿಬಿರದಲ್ಲಿ ಪಾಲ್ಗೊಂಡಂತಹ ವಿದ್ಯಾರ್ಥಿಗಳಿರ್ಬೋದು, ಇಲ್ಲ ಸಾರ್ವಜನಿಕರು ಇರ್ಬೋದು, ಅತ್ಯುನ್ನತವಂಥ ಮಾರ್ಗದಲ್ಲಿ ಹೋಗ್ತಿದ್ದಾರೆ ಅನ್ನೋದಕ್ಕೆ ತಮ್ಮಲ್ಲಿ ಯಾವುದಾದ್ರೂ ಒಂದು ಉದಾಹರಣೆಗಳಿದೆಯಾ ಶರಣರೇ?
ಸಾಕಷ್ಟು ಇದೆ.
ಹ್ಮ್.
ಯಾಕೆ ಅಂತಂದರೆ ನನಗೆ ಅವರು ಅಪರೂಪಕ್ಕೆ ಭೇಟಿ ಆಗ್ತಾರೆ.
ಹ್ಮ್.
ನಾನು ನನ್ನನ್ನು ಹುಡುಕೊಂಡು ಬರಬೇಡಿ, ನಾನು ಮಾಡಿದ ನಿಮ್ಮನ್ನು ಬೆಳಕಾಗಿ ಮಾಡಿದಂಥ ನಿಮಗೆ ವ್ಯಕ್ತಿತ್ವವನ್ನು ಕೊಟ್ಟಂಥದ್ದೇನಾದರೂ ನನಗೆ ಸಾರ್ಥಕ ಆಗಬೇಕು ಅಂದರೆ ನಿಮ್ಮ ಸುತ್ತಮುತ್ತಲರಿಗೆ ಈ ಬೆಳಕನ್ನು ಎಷ್ಟು ಕೊಡ್ತೀರಾ? ಅವ್ರನ್ನ ಯಾರಾದರೂ ಒಬ್ಬರು ಹೊಸಬ್ರು, ಇದು ಗೊತ್ತಿಲ್ಲದೇ ಇರೋರು, ನಮ್ಮ ದೇಹ, ನನ್ನ ಮನಸ್ಸು, ನನ್ನ ಪ್ರಾಣವನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಗೊತ್ತಿಲ್ಲದೇ ಇರೋರಿಗೆ ನೀವು ಎಷ್ಟು ಜನಕ್ಕೆ ತಲುಪಿಸ್ತೀರಾ, ಅವರು ನನ್ನನ್ನೇ ಖುದ್ದಾಗಿ ಭೇಟಿ ಮಾಡ್ದಾಗೆ.
ಅಂದರೆ ಸಾರ್ಥಕತೆಯನ್ನು ನೋಡುವುದಕ್ಕೆ ಇದು ಸಾಧ್ಯ ಆಗುತ್ತೆ ಅಂತಂದಾಗ ಈ ರೀತಿಯ ಸಾರ್ಥಕ್ಯವನ್ನು ನೋಡಿದಂಥ ಉದಾಹರಣೆಗಳು.
ಖಂಡಿತ ಖಂಡಿತ ಖಂಡಿತ. ಹಾಂ, ಉದಾಹರಣೆಗಳು ಅಂತ ಅಂದರೆ ನನ್ನ ಭಾಳ ಆತ್ಮೀಯವಾದಂಥ ಒಂದು ಪರಿಕಲ್ಪನೆ ಏನು ಅಂತ ಅಂದರೆ ಗರ್ಭ ಸಂಸ್ಕಾರ ದೀಕ್ಷೆ. ಆ ಗರ್ಭ ಸಂಸ್ಕಾರ ದೀಕ್ಷೆಯನ್ನು ನಾವು ಎಲ್ಲರೂ ಹುಟ್ಟಿದ ಮೇಲೆ ಕೊಡೋ ಅಂಥದ್ದು ಒಂದು ಪರಿಕಲ್ಪನೆ ಇದೆ, ಅದು ತಪ್ಪು ಅನ್ನೋದು ಆಗೋದಿಲ್ಲ. ಹಾಗೆ ಹುಟ್ಟೋದಕ್ಕಿಂತ ಮುಂಚೆ ಮಗು ಹೊಟ್ಟೆಯಲ್ಲಿದ್ದಾಗಲೇ 8ನೇ ತಿಂಗಳಲ್ಲಿ ಹೊರಗಿನ ಎಲ್ಲ ವಿವೇಚನೆಯನ್ನು ತಂದ್ಕೊಳ್ಳೋದಕ್ಕೆ ಅದು ಅರ್ಹವಾಗಿರುತ್ತೆ. ಅದು ಒಂದು ವಚನದ ಮೂಲಕ ನಾನು ಪ್ರಸ್ತಾಪಿಸೋದಕ್ಕೆ ಇಷ್ಟಪಡ್ತೇನೆ. ತಾಯಿಗಾದ ಸುಖ ದುಃಖಗಳು ಬಸಿರ ಶಿಶುವಿಂಗೆ ತಾಗುವವು, ಶಿವಶರಣರಿಗೆ ಮಾಡಿದ ಸುಖ ದುಃಖಗಳು ಶಿವನ ತಾಗುವವು ಅನ್ನೋಂಥ ಮಾತಿದೆ. ಹಾಗೆ ಶಿವಶರಣರಲ್ಲಿ ಶಿವ ಇರ್ತಕ್ಕಂಥದ್ದು, ಆ ತಾಯಿಯ ಗರ್ಭದಲ್ಲಿ ಮಗು ಇರ್ತಕ್ಕಂಥದ್ದು ಎರಡೂ ಕೂಡ ವಾಸ್ತವ. ಆ ಸಂದರ್ಭಕ್ಕೆ ನಾವು ಆ ಮಗುಗೆ ಏನು ಸಾತ್ವಿಕತೆ, ನಿಸ್ವಾರ್ಥ, ಪ್ರಾಮಾಣಿಕತೆಯನ್ನು ಫೀಡ್ ಆಗೋದಕ್ಕೆ, ಆ ತಾಯಿ ಉಂಡಿದ್ದೇ ಅದಕ್ಕೆ ಮಗುಗೆ ಫೀಡ್ ಆಗಿರುತ್ತೆ. ಹಾಗೆ ಅದು ಒಂದೇ ಕರಳಿನ ಮೂಲಕ ತಾಯಿಯಿಂದ ಮಗುಗೆ ಹೋಗುತ್ತೆ. ಆ ಮಗುವಿನ ಮಲನೂ ಕೂಡ ಅದೇ ಕರಳಿನಿಂದಲೇ ಬಂದಿರುತ್ತೆ. ಅದಕ್ಕೆ ಮಲ ಅಂದರೆ ಯಾವುದು, ಆಹಾರ ಅಂದರೆ ಯಾವುದು ಆ ಮಗುಗೆ ಗೊತ್ತೇ ಇರೋದಿಲ್ಲ. ಆದರೂ ಕೂಡ ಅದು ತನ್ನ ಶುದ್ಧತೆಯನ್ನು ಆ ಸಂದರ್ಭದಲ್ಲಿ ಕಾಪಾಡ್ಕೊಳ್ಳುತ್ತೆ. ಅಂದರೆ ನಾವು ಉಪಯೋಗಿಸ್ತಾ ಇರ್ತಕ್ಕಂಥ ಎಲ್ಲ ಟೆಕ್ನಾಲಜಿ ತಂತ್ರಜ್ಞಾನಕ್ಕಿಂತ ಆ ಪರಮಾತ್ಮನ ಟೆಕ್ನಾಲಜಿ ತಂತ್ರಜ್ಞಾನವನ್ನು ನಾವು ಒಪ್ಕೊಳ್ಳೇಬೇಕು.
ಅದಕ್ಕೆ ಇತ್ತೀಚಿನ ದಿನದಲ್ಲಿ ವೈದ್ಯರುಗಳು ಕೂಡ ಹೇಳ್ತಾ ಇರುವಂತಹದ್ದು, ಗರ್ಭಾವಸ್ಥೆಯಲ್ಲಿ ಇರತಕ್ಕಂತಹ ತಾಯಿ ಉತ್ತಮವಾದಂತಹ ಯೋಚನೆಯನ್ನು ಮಾಡಬೇಕು, ಉತ್ತಮವಾದಂತಹ ಪರಿಸರದಲ್ಲಿ ಇರಬೇಕು, ಉತ್ತಮವಾದಂತಹ ಒಂದು ನಡವಳಿಕೆಯನ್ನು ಮಗುವಿಗೆ ಹುಟ್ಟುವುದಕ್ಕಿಂತ ಮೊದಲು ತಿಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ.
ಸತ್ಯ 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 ಸತ್ಯ. ಫೈನ್ ಫೈನ್, ಕರೆಕ್ಟ್.
ಅದೇ ರೀತಿಯಲ್ಲಿ ಇತ್ತೀಚಿನ ಒಂದು ಈ ಮಾಡರ್ನ್ ಯುಗದಲ್ಲಿ ಹೇಳ್ಬಿಡ್ತಾರೆ, ನಿಮ್ಮ ಬೆಡ್ರೂಮ್ನಲ್ಲಿ ಅತ್ಯುತ್ತಮವಾದಂತಹ ಸುಂದರ ಫೋಟೋಗಳನ್ನು ಹಾಕಿ ಮಗು ಉತ್ತಮವಾಗಿ ಬೆಳೆಯುತ್ತೆ ಅನ್ನೋದನ್ನು ಕೂಡ ಹೇಳ್ತಿರ್ತಾರೆ. ಇನ್ನು ಪುರಾಣ ಕಾಲಕ್ಕೆ ಹೋದಂಥ ಸಂದರ್ಭದಲ್ಲಿ ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸುವಂತಹ ಕಲೆಯನ್ನು ತನ್ನ ತಾಯಿಯ ಹೊಟ್ಟೆಯಲ್ಲಿ ಇರುವಾಗಲೇ ಕೂಡ ಕಲಿತ ಅನ್ನುವಂಥ ಒಂದು ಮಾತುಗಳು ಕೂಡ ಬರುತ್ತೆ.
ನಿಜ
ಆಧುನಿಕ ಯುಗದಲ್ಲಿಯೂ ಕೂಡ ಸೈಂಟಿಫಿಕ್ ಆಗಿ ಮಗು ಭೂಮಿಗೆ ಬರುವುದಕ್ಕಿಂತ ಮೊದಲು ಉತ್ತಮ ಯೋಚನೆ ಆಲೋಚನೆಗಳನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಇದೆ.
ನಿಜ.
ಇದರೊಟ್ಟಿಗೆ ತಾವು ನಮ್ಮ ಧ್ವನಿ ಮುದ್ರಣಕ್ಕೂ ಮೊದಲು ಸ್ಟುಡಿಯೋದಲ್ಲಿ ಕೂತು ಮಾತನಾಡ್ತಾ ಇರಬೇಕಿದ್ರೆ ಹೇಳ್ತಿದ್ವಿ, ಸುಮಾರು ಒಂದು 36 ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಪ್ರಶಸ್ತಿಯನ್ನು ತಗೊಂಡ್ರು ಅಂತ.
ಹ್ಞೂ, ಖಂಡಿತ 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 ರಾಷ್ಟ್ರಪತಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅದು ಒಂದು ಉದಾಹರಣೆ ಕೊಡ್ಬೋದು ಅಂತ ಅಂದರೆ, ಒಂದು ಮಗು 7ನೇ ತರಗತಿಯಲ್ಲಿ ತಮ್ಮ ಶಾಲಾ ವಾಹನದಲ್ಲಿ ಹೋಗ್ತಾ ಇದ್ದ. ಅವನ ಜೊತೆಗೆ ಹಲವಾರು ಮಕ್ಕಳು, ಒಂದು 10ರಿಂದ 12 ಜನ ಮಕ್ಕಳು LKG UKGಗೆ ಸೇರಿರ್ತಕ್ಕಂಥ ಮಕ್ಕಳು ಆ ವಾಹನದಲ್ಲಿ ಇದ್ದರು. ಅಚಾತುರ್ಯವಾಗಿ ಆ ವಾಹನ ಆ ಡ್ರೈವರಿನ ಅವಘಡನೋ ಅಥವಾ ಏನೋ ಒಂದು ಅಪಘಾತ, ಆ ಕೆರೆ ಒಳಗಡೆ ಬಸ್ಸು ಉರುಳಿ ಉರುಳಿ ಹೋಗಿ ಬೀಳುತ್ತೆ. ಸಹಜವಾದಂಥ ಬಾಗ್ಲು ಇರೋ ಅಂಥ ಬಸ್ಸು ಅದು ಭೂಮಿಗೆ ವಾಲ್ಕೊಂಡು ಬಿದ್ದುಬಿಡುತ್ತೆ, ಆ ಡೋರ್ ಕೆಳಗಡೆ ಹೋಗ್ಬಿಡುತ್ತೆ. ಆ ಇನ್ನೊಂದು ಎಮರ್ಜೆನ್ಸಿ ಡೋರನ್ನು ತೆಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ, ಆಪೋಸಿಟ್ ಡೈರೆಕ್ಷನ್ನಲ್ಲಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಈ ಮಗು ಗ್ಲಾಸನ್ನು ಊಟ ಮಾಡೋ ಟಿಫನ್ ಬಾಕ್ಸಿಂದ ಒಡೆದಾಕಿ ಅವರು ಮೇಲತ್ತಬೇಕು ಅಂದಾಗ ಕೆಳಗಡೆ ಇರೋ ಚಿಕ್ಕ ಚಿಕ್ಕ ಮಕ್ಕಳು, ಅಣ್ಣ ನನ್ನನ್ನು ಮೇಲಕ್ಕೆತ್ಕೋ, ನನ್ನನ್ನು ಮೇಲಕ್ಕೆತ್ಕೋ, ನನ್ನನ್ನು ಹೊರಗಡೆ ಕಳಿಸು ಅಂತ ಬುಲ್ಡೆ ಹೊಡ್ಕೊಂಡು ಕೈಕಾಲು ಗಾಯ ಮಾಡ್ಕೊಂಡು ಅದು ಉರುಳಿ ಬಿದ್ದಿದ್ದಕ್ಕೆ ಆ ಮಗು ಕೇಳ್ಕೊಳ್ಳೋ ಅಂಥ ಆ ಬಾಡಿ ಲ್ಯಾಂಗ್ವೇಜಲ್ಲೇ ಇವನಿಗೊಂದು ಮರುಕ ಬರುತ್ತೆ. ಇವನು ನಾನು ಒಬ್ಬನೇ ಹೊರಗಡೆ ಹೋಗಬೇಕು ಅನ್ನೋ ಅಂಥ ಭಾವನೆಯಲ್ಲಿದ್ದವನು ಆ ಸನ್ನಿವೇಶವನ್ನು ನೋಡ್ಬಿಟ್ಟು ಆ ಟಿಫನ್ ಬಾಕ್ಸಿಂದ ಗ್ಲಾಸ್ ಹೊಡೆದು ಎಲ್ಲರನ್ನೂ ಮೇಲಕ್ಕೆ ಕಳಿಸಿ ಇವನು ಬಂದು ಮತ್ತು ಈ ಸಂದರ್ಭದ ಕೆಲವರು ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಮಗುವಿನ ಬಳೆ, ಮಗುವಿನ ಕಿವಿ ಓಲೆ, ಆ ಏನೇನೋ ಅವರಲ್ಲಿರ್ತಕ್ಕಂಥ ವಸ್ತುಗಳನ್ನ ಕಿತ್ಕೊಂಡು ಈ ಅವಘಡದಲ್ಲಿ ಏನೋ ಆಯಿತು, ಎಲ್ಲೋ ಹೋಯ್ತು ಅನ್ನೋಂಥ ಸಂದರ್ಭ ಸೃಷ್ಟಿ ಮಾಡೋಕ್ಕೆ ಹೋಗ್ತಾರೆ. ಆ ಸಂದರ್ಭವನ್ನು ಕೂಡ ಆ 7ನೇ ಕ್ಲಾಸಿನ ಮಗು ಅವ್ರನ್ನೆಲ್ಲ ದೂರ ಇರಿಸಿ ಮಕ್ಕಳನ್ನು ಒಂದು ಕೋಳಿ ಹೇಗೆ ಕೋಳಿ ಪಿಳ್ಳೆಗಳನ್ನ ತನ್ನ ರೆಕ್ಕೆಯಲ್ಲಿ ಇಟ್ಕೊಳ್ಳುತ್ತೆ ಆ ಥರದ ಮನೋಸ್ಥಿತಿನಲ್ಲಿ ಅವನು ಮಕ್ಕಳನ್ನು ಕಾಪಾಡ್ತಾನೆ. ಅವರಿಗೆ ಊರಿನ ಜನ ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕ್ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿಯವರೆಲ್ಲರೂ ಸೇರಿ ಈ ಮಗುಗೆ ಅವಾರ್ಡ್ ಆಗಲೇಬೇಕು ಅಂತೇಳಿ ಸಾರ್ವಜನಿಕರು ಆ ಮಗುಗೆ ಅವಾರ್ಡನ್ನು ಕೊಡಿಸ್ತಾರೆ.
ಅವರು ತಮ್ಮ ಒಂದು ಈ ಶಿಬಿರದಲ್ಲಿ ಪಾಲ್ಗೊಂಡಂಥ ವಿದ್ಯಾರ್ಥಿನ
ಹಾಂ, ಅವರು ಗರ್ಭ ಸಂಸ್ಕಾರವನ್ನು ಪಡ್ಕೊಂಡಂಥ ಕುಟುಂಬ. ಆ ಮಗು ಹೀಗೆ ಲೈವಲ್ಲಿ ಮಾತಾಡುವಾಗ ಈ ಥರ ಬಸವನಾಗಿದೇವ ಶರಣರು ನಮ್ಮ ತಂದೆ ತಾಯಿಗೆ ದೀಕ್ಷೆಯನ್ನು ಕೊಟ್ಟಾಗ ಈ ಮಗು ಒಂದು ಕಮ್ಮಿ ವಯಸ್ಸಲ್ಲಿ ಉನ್ನತವಾದಂಥ ಸಾಧನೆಯನ್ನು ಮಾಡ್ತಾನೆ ಅಂತ ಹೇಳಿದರು. ನಾನು ಅವ್ರು ಹೇಳಿದ್ದಕ್ಕೋಸ್ಕರ ಮಾಡಲಿಲ್ಲ, ಸಂದರ್ಭೋಚಿತವಾಗಿ ನನಗೆ ಆ ಜ್ಞಾನ ಅನುಭವ ಬಂದಿದ್ದರಿಂದ ನಾನು ಮಾಡಿದ್ದೇನೆ ಅನ್ನೋ ಅಂತ ಮಾತನ್ನು.
ಆ ಮಗು ಹೇಳಿದ್ದನ್ನು ತಾವು ಕೂಡ ಕೇಳಿದ್ದೀರಿ ಶರಣರೇ. ಈ ತರಹ ಹತ್ತು ಹಲವು ಅತ್ಯುನ್ನತವಂತಹ ಮಾರ್ಗವನ್ನು ಸಾಧಿಸುವುದಕ್ಕೆ ವ್ಯಕ್ತಿತ್ವದ ವಿಕಾಸ ಆದಾಗ ಮಾತ್ರ ಸಾಧ್ಯ. ನಾನು ನಾನು ಅನ್ನುವುದರ ಬದಲು ನಾವು ಎನ್ನುವಂತಹದ್ದನ್ನು ಕಟ್ಕೊಡ್ಬೇಕಾಗತ್ತೆ ಶರಣರೇ. ತಮ್ಮೊಟ್ಟಿಗೆ ಇಂತಹ ಹತ್ತು ಹಲವು ಉದಾಹರಣೆಗಳನ್ನು ಇನ್ನೂ ಮಾತನಾಡೋದಿದೆ. ಮತ್ತೆ ಪುನಃ ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಇದರ ಬಗ್ಗೆ ಇನ್ನೂ ಸುವಿಸ್ತಾರವಾಗಿ ಮಾತನಾಡೋಣ, ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಾಗೆ ಕೇಳುಗರಿಗೂ ಕೂಡ ತಿಳಿಸೋಣ ಅನ್ನೋದನ್ನು ಹೇಳ್ತಾನೆ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಇದುವರೆಗೆ ವ್ಯಕ್ತಿತ್ವ ವಿಕಸನದ ಕುರಿತು ಛಲವಾದಿ ಗುರುಪೀಠ ಚಿತ್ರದುರ್ಗದ ಶ್ರೀ ಬಸವನಾಗಿದೇವ ಶರಣರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.